ಸಿದ್ದಪ್ಪಗ ಆರಾಮ್ ತೆಪ್ಪಿತ್ತು, ಮೈಯೆಲ್ಲ ಥಂಡಿ ಉರಿ ಗಡ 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 ನಡಗುತ್ತಿದ್ದ ಸಿದ್ದಪ್ಪ. ಅಷ್ಟು ಜ್ವರ ಮೈ ಒಳಗೆ ತುಂಬಿತ್ತು. ಹೇಳು ತ್ರಾಣ ಉಳಿದಿಲ್ಲ, ವಲ್ಲನ್ನು ಕೋತ್ ಮೈಯಾಗಿಲ್ಲ. ಪ್ರಸಂಗ ಕರೋ ಯಾ ಮರೋ, do or die. Kabaddi ಒಳಗೆ ಇರ್ತದ ನೋಡ್ರಿ ನೀವು, ಎರಡು ರೇಡ್ ಆಯ್ತಾ ಮೂರನೇ ರೇಡಿಗೆ ಒಂದು ಹೊಡಿಬೇಕು, ಇಲ್ಲಿಗೆ ಸಿಗಬೇಕು, ಒಂದು ಮಾಡಬೇಕು, ಇಲ್ಲಿಗೆ ಸಾಯ್ಬೇಕು. Do or die, ಕರೋ ಯಾ ಮರೋ, ಮಾಡು ಇಲ್ಲವೇ ಮಡಿ. ಹಂಗ ಏ ಭಗವಂತ, ನೀ ಪ್ರತಿನಿತ್ಯ ನಿನ್ನ ಮನೆಯೊಳಗೆ ಎಡಿ ತಯಾರು ಮಾಡಿ ನನ್ನ ಊಟಕ್ಕೆ ಹೇಳಿ ತರಿಸ್ತಿದಿ, ಆದ್ರ ಇಷ್ಟು ದಿವಸ ನಿನ್ನ ಊಟ ಬಂದು ನನ್ನ ಹೊಟ್ಟಿಗೆ ಹತ್ತಿರ್ಲಿಲ್ಲ. ಇವತ್ತು ನಿನ್ನ ಒಂದು ಎಡಿ ನನಗ ಸಂತೃಪ್ತ ಮಾಡ್ಯದ, ನನಗ ಆನಂದ ಮಾಡ್ಯದ. ಇವತ್ತು ಬಂದು ನನಗ ನಿನ್ನ ಎಡಿ ಮುಟ್ಟದಂಗಾಗ್ಯದ ಅಂತ ಹೇಳೋದು ನೋಡ್ರಿ ಆತ್ಮೀಯ ಬಂಧುಗಳು ಬಸವನ ಕನಸೊಳಗ. ಇಷ್ಟು ದಿವಸ ಮತ್ತ ನಾವು ಒಯ್ದು ಅಲ್ಲಿ ದೇವರಿಗೆ ಎಡಿ ಇಡ್ತಿದ್ದೆವು, ಎಂದೂ ಮುಟ್ಟಿಲ್ಲತ್ತೋ, ನಿಂದಿ ಮುಟ್ಟ್ಯಾದತ್ತಲ್ಲ, ನಿನ್ನೆ ಭಗವಂತ ಸಂತೃಪ್ತ ಆಗ್ಯಾನತ್ತೋ ಮಗ, ನಾನು ನಿನ್ನೆ ಹೆಂಗ್ ತಿನ್ಸಿದತ್ ಕೇಳ್ದ ಅವನಿಗೆ. ಇದಕ್ಕೆ ನೋಡ್ರಿ, ಮೊದಲೇ ಥಂಡಿ ಉರಿ ಬಿಟ್ಟು ಗಡ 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 ನಡಗಲಿತ್ತಿದ್ರು ಹೊಟ್ಯಾಗ ನನಗೆ ಕೇಳ್ಯಾರನು ಯಾನ್ರಿ ಆಗಿತ್ತನವರು ಸಿದ್ಧಾಂತ ಮುಖಾಂತರ ನನಗೆ ಇದನ್ನ ಅರಿವು ಮಾಡಿಕೊಟ್ರು. ಇಲ್ಲಿಗೆ ನನಗಿದು ತಿಳಿತಿತ್ಲಿ, ಹಿಂಗೆ ನನ್ನ ಜನ್ಮ ಇರುತ್ತಾನ ನಾ ಎಡಿ ಹಿಡಿಯುವುದು ಇದರಾಗಿ ಹೋತಿತ್ತು. ಆದರೆ ಇದು ನಿಜವಾಗಿ ತಿನ್ನುವ ದೇವರು ಯಾರಂತ ನನಗೆ ಅರಿವಾಗ್ತಿರ್ಲಿಲ್ಲ. ನನಗೆ ಅರಿವು ಮಾಡಿಕೊಟ್ಟಿ ಬಸವಣ್ಣ, ನಿನ್ನಲ್ಲಿ ಕೃತಜ್ಞತೆ, ನಿನ್ನಲ್ಲಿ ಕೃತಜ್ಞತೆ ಹೇಳಿ ಭಗವಂತ ಕಾಲ ಬಿದ್ದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರಕೇರಿ ಅರಮನಿ ಭೂರ್ಗೆ ಗುರುಮನಿ ಮಾಯಮಕಣಾಪುರ ಶಿವಸ್ಥಾನ ಗದ್ದಿಗೆ ಪರಮಾತ್ಮನ ಪ್ರತಿ ಅವತಾರಿ ಗುರು ಸೋಮಲಿಂಗ ಮುತ್ಯ ಸಿದ್ಧರ ಗುರು ಸೋಮಲಿಂಗ ಮುತ್ಯನ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಆತನ ಪರಮಶಿಷ್ಯ ನೆನೆಸಿಕೊಂಡಿರ್ತಕ್ಕಂಥ ಏಳು ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಜಗತ್ತಿದೊಳಗ ಅರಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಗುರು ಸೋಮಲಿಂಗ ಮುತ್ಯನ ಧ್ಯಾನವನ್ನು ಗೈದಿರ್ತಕ್ಕಂಥ ತ್ರಿಕಾಲಜ್ಞಾನಿ ಯೋಗಿನಾಥ ಅಮೋಘ ಮುತ್ಯನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಇಪ್ಪತ್ತೊಂದು ಮಂದಿ ಧರ್ಮರೋಳು ಹಿಂಡ ಸಿದ್ಧರೋಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗೆ ಬೆಂಕಿ ಊಟ ಮಾಡಿರ್ತಕ್ಕಂಥ ಎನ್ನ ಸಂಘದ ಒಡೆಯ ಬೆಳೊಂಡಿಗಿ ಬೋರಿ ಹಳ್ಳದ ದಡಿಯಲ್ಲಿ ಗೈ ಹೊಡೆದು ಕೂತಿರ್ತಕ್ಕಂಥ ಭಕ್ತರು ಉದ್ಧಾರ ಮಾಡ್ತಿರ್ತಕ್ಕಂಥ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧಮುತ್ತನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಎನ್ನ ಜ್ಞಾನಕ್ಕೆ ಜ್ಯೋತಿ ಎನಿಸಿಕೊಂಡಿರ್ತಕ್ಕಂಥ ಮಂದಲಪುರ ಗ್ರಾಮದ ಪುಣ್ಯಭೂಮಿಯಲ್ಲಿ ಜನ್ಮೆತ್ತಿ ಬಂದಿರತಕ್ಕಂಥ ಕವಿರತ್ನ, ಸಿದ್ಧರತ್ನ, ಜ್ಞಾನರತ್ನ, ದಾಸೋಹ ಮೂರ್ತಿ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತದೊಳಗ ಅಂಶದ ಮುತ್ಯಾನ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಗುರು ಮದಗೊಂಡ ಮುತ್ಯಾನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಪ್ರಪ್ರಥಮವಾಗಿ ಬಂದು ಈ ಒಂದು Rahul Master Utagi Sangu S K YouTube channel ಒಳಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಪ್ರತಿದಿನ ನಾವು ನಿಮಗೆ ನಾನಾ ಥರದಿಂದ ನಾನಾ ಥರದ ವಿಷಯಗಳು ನಿಮ್ಮ ಮುಂದೆ ನಾವು ಅಧ್ಯಾತ್ಮ ಆಗಲಿ ಒಂದು ದೃಷ್ಟಾಂತ ಮುಖಾಂತರ ನಾವು ನಿಮಗೆ ಹೊಸ ಹೊಸ ವಿಷಯಗಳನ್ನು ನಾವು ನಿಮಗೆ ಈ ಒಂದು ಚಾನೆಲ್ ಮುಖಾಂತರ ಬಿಡ್ತೀವಿ. ಇವತ್ತು ಕೂಡ ಅದೇ ಒಂದು ವಿಚಾರದೊಡೆಗೆ ನಾವು ನಿಮ್ಮ ಮುಂದೆ ಬಂದಿದ್ದಾಗ್ಯದ. ದೃಷ್ಟಾಂತ ಸರಸಿಯೊಳಗ ಭಾಗ ಹದಿನಾಲ್ಕು ಒಂದು ವಿಷಯ ಬರ್ತದೆ. ಏನಪ್ಪಾ ಅಂದ್ರ ತಿನ್ನುವ ದೇವರು ಯಾರು, ತಿನ್ನುವ ದೇವರು ಯಾರಂತ ಹೇಳಿ ಒಂದು ವಿಷಯ, ಒಂದು ದೃಷ್ಟಾಂತ ಬರ್ತದ. ಏನಪ್ಪಾ ಅಂದ್ರ ಒಂದು ಊರಿನೊಳಗ ಒಬ್ಬ ಅಪಾರ ಸಿರಿವಂತನಾದಂಥ ಮನುಷ್ಯ, ಅವನ ಹೆಸರ ಭಗವಂತ. ಭಗವಂತ ಅಂತ ಅವನ ಹೆಸರ. ಪ್ರತಿದಿನ ಏನ್ ಮಾಡ್ತೀರಪ್ಪ ಅಂದ್ರ ತನ್ನ ಮನಿ ಒಳಗ ಎಡೆಯನ್ನು ಮಾಡಿ ಮುಂಜಾನೆ ಎದ್ದು ಪ್ರತಿನಿತ್ಯ ಆ ಎಡಿ ಒಯ್ದು ಆ ಊರ ಹೊಳೆಯ ಚಿಕ್ಕ ಒಂದು ಬಸವಣ್ಣನ ಗುಡಿ ಇತ್ತು. ಏನು ಬಸವಣ್ಣನ ಗುಡಿ ಇತ್ತು. ಆ ಗುಡಿಗೆ ಹೋಗಿ ಅಲ್ಲಿ ಎಡಿ ಹಿಡ್ಯಾನೆ, ಅಲ್ಲಿದು ಪ್ರಸಾದ ತಗೊಂಡು ಹೊಳ್ಳಿ ಮನೆಗೆ ಬಂದ್ರಂದ್ರೆ ಮನ್ಯಾನ ಮಂದಿಗೆಲ್ಲ ಊಟ ಚಾಲು ನೋಡ್ರಿ. ಹಿಂಗ ಆ ಸಿರಿವಂತ ಭಗವಂತನ ಒಂದು ನಿತ್ಯ ಕಾರ್ಯ, ನಿತ್ಯ ಕೆಲಸ ಇತ್ತು. ಒಂದ್ ದಿವ್ಸ ಅವ್ರ ಮನಿಯೊಳಗಿದ್ದಿರ್ತಕ್ಕಂಥ ಒಬ್ಬ ಸೇವಕ ಸಿದ್ದಪ್ಪ ಅಂತ ಹೇಳಿ ಒಂದು ಆಳಿತ್ತು ಜೀತಕ್, ಅವರಲ್ಲಿ ದುಡಿಲಾಕಿತ್ತು, ಹೊಲ ಮನಿ ಕೆಲ್ಸಕ್ಕೆ ಅಂತೇಳಿ ಇಟ್ಕೊಂಡಿದ ಕೆಲ್ಸಿಗೆ. ಸಿದ್ದಪ್ಪಗೆ ಪ್ರತಿನಿತ್ಯ ಹೇಳ್ತಿದ್ದವ, ಒಯ್ದು ಎಡಿ ದೇವ್ರಿಗೆ ಬಾನ ಹೇಳ್ಕೊಂಡು ಬರ್ಲ. ಒಂದ್ ದಿವ್ಸ ಏನಾಯ್ತಪ್ಪ ಅಂದ್ರ ಸಿದ್ದಪ್ಪಗ ಆರಾಮ್ ತಿಪ್ಪಿತ್ ನೋಡ್ರಿ.
ಸಿದ್ದಪ್ಪಗ ಆರಾಮ್ ತೆಪ್ಪಿತ್ತು, ಮೈಯೆಲ್ಲ ಥಂಡಿ ಉರಿ, ಗಡ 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 ನಡಗುತ್ತಿದ್ದ ಸಿದ್ದಪ್ಪ. ಅಷ್ಟು ಜ್ವರ ಮೈ ಒಳಗೆ ತುಂಬಿತ್ತು. ರಾತ್ರಿ ಒಮ್ಮೆ ಅಚಾನಕ್ಕೆ ಬಂದಿತ್ತು. ಮುಂಜಾನೆ ಹೇಳಾನೆ ಅದೇನು ಶಿರುವಂತ ಭಗವಂತ ಏನಿರ್ತಾನಲ್ಲ, ದಿನಾದಂಗೆ ಬುತ್ತಿ ತಯಾರು ಮಾಡಿ, ಏ ಸಿದ್ದಪ್ಪ ಬಾರೋ, ಹೋಗು ದೇವ್ರಿಗೆ ಬಸವಣ್ಣಪ್ಪಗ ಎಡಿ ಹಿಡ್ಕೊಂಡು ಬಾ ಹೋಗಂದ. ಇದ್ರದ್ದು ಇದಕ್ಕೆ ತಿಳಿಯಲ್ದು. ಬೆಳಗಾನಿ ಹೊತ್ತು ಹೊಂಡಿಸ್ಬೇಕಾದ್ರೆ ಏನ್ ಬೇಕಾದಾಗ್ಯದ ಇದಕ್ಕ. ಬಾಯಿಲಿ ಹೇಳು ತ್ರಾಣ ಉಳಿದಿಲ್ಲ, ವಲ್ಲನ್ನು ಕೂತ್ ಮೈಯಾಗಿಲ್ಲ. ಪ್ರಸಂಗ ಕರೋ ಯಾ ಮರು, do or die. Kabaddi ಒಳಗೆ ಇರ್ತದ ನೋಡ್ರಿ ನೀವು, ಎರಡು ರೇಡ್ ಆಯ್ತಾ ಮೂರನೇ ರೇಡಿಗೆ ಒಂದು ಹೊಡಿಬೇಕು, ಇಲ್ಲಿಗೆ ಸಿಗಬೇಕು, ಒಂದು ಮಾಡಬೇಕು, ಇಲ್ಲಿಗೆ ಸಾಯ್ಬೇಕು. Do or die, ಕರೋ ಯಾ ಮರು, ಮಾಡು ಇಲ್ಲವೇ ಮಡಿ. ಹಂಗ ಈ ಸಿದ್ದಪ್ಪಗೂ ಬರ್ಲಾತ್ ಸಮಯ, ಮಾಡು ಇಲ್ಲವೇ ಮಡಿ. ಇನ್ನೇನು ಮಾಡ್ತಾನ್ರಿ? ಮಾಲಕರ ಮಾತು ಮೀರ್ಲಾಕ್ ಬರಲ್ಲ, ಬೇಕಾದಡ ತ್ರಾಸಲ್ಲಿ ಯಾರಿಗೆ ಹೇಳಕ್ ಬರಲ್ಲ. ಹೊಳ್ಳಿ ಹೇಳು ತ್ರಾಣು ಇದ್ದಿತ್ಲ, ಎಡಿ ತೊಗೊಂಡು ಹೊಂಟ. ಧಾರಾಕಾರದಿಂದ ಗುಡುಗು ಹೊಡ್ಲಾತು, ಮಿಂಚಲಾತು, ಗದ್ದರಿಸ್ಲಾತು, ಮಳಿ ಆಗ್ಲಾತು. ನೋಡ್ರಿ ಎಂಥದ ಎಂಥ ಕಾಡಾಟ ಸಿದ್ದಪ್ಪನ ಜೀವನದಾಗ ಬಂದಿರ್ಬೇಕು, ಎಂಥ ಕಾಡಾಟ ಸಿದ್ದಪ್ಪನ ಜೀವನದಾಗ ಇದ್ದಿರ್ಬೇಕು ನೋಡ್ರಿ. ಮಳಿ ಹೊಡೆದೇ ಹೊಡ್ಲಾತು, ಸಿದ್ದಪ್ಪಗೆ ಹುಚ್ಚಿಡ್ದಂಗಾಯ್ತು. ಇದು ಹಂಗೆ ಮಳೆ ಆಗೋಯ್ತು, ಹೊಳಿ ದಂಡಿಗೆ ಹೋಗಿತ್ತು. ಆ ಮಳೆ ನೋಡಿ ಹೊಳಿ ದಾಟು ತ್ರಾಣ ಸಿದ್ದಪ್ಪಗ ಆಗ್ಲಿಲ್ಲ. ಮೊದಲೇ ಮೈಯಾಗ ಸಿಕ್ಕಂಗ ಉರಿಯಾಗಿ ಗಡ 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 ನಡಗುತ್ತಿದ. ಎಲ್ಲಾರು ವಿಶ್ರಾಂತಿ ತೊಳಗ ಜಾಗ ಸಿಕ್ಕರೆ ಸಾಕಾಗಿತ್ತು. ಅಂಥದ್ರೊಳಗೆ ಬರೀ ಹೊಟ್ಟಿಲಿ ಹೊಂಟಿದ್ದ, ಹೊಟ್ಟಿ ಮಾತ್ರ ಫುಲ್ ಹಸುದಿತ್ತು. ಇನ್ಯಾನ್ ಮಾಡ್ತಾನ? ಅಲ್ಲೇ ಎಲ್ಲರೂ ಒಂದು ಆರಾಮ ಹೊಳಿ ದಂಡಿಗೆ ಜಾಗ ನೋಡಿ ಆ ಒಂದು ಇದ್ರೊಳಗ ಹಸರದೊಳಗ ಕೂತು ಹೊಟ್ಟೆ ಹಸಿದಿತ್ತು. ಆ ಎಡಿ ಅವನೇ ಉಂಡು ಬಿಟ್ಟ. ಎಡಿ ಅವನೇ ಉಂಡು ಸ್ವಲ್ಪ ಮಳಿ ಕಮ್ಮಾಗಾನೆ ಅರ್ಧ ಉಂಡು ಅರ್ಧ ಅಲ್ಲೇ ಮುಚ್ಚಿಟ್ಟು ಮತ್ತೆ ಎಲ್ಲ ಪ್ರತಿದಿನ ಹಿಡ್ಕೊಂಡು ಬಂದಿನ ಅನ್ನೋದು ಗಪ್ಲೆ ಮನೆಗೆ ಬಂದು ಆಯ್ತು ರೀ ಸಾವ್ಕಾರ ಹಿಡ್ಕೊಂಡು ಬಂದು ಅಂತೇಳಿ ಕೊಟ್ಟು ಹೋಗಿ ಮತ್ತೆ ಕೊಲೆ ಮನಗದ. ನೋಡ್ರಿ ಎಂತ ತಿಳಿ ಸಿದ್ದಪ್ಪನ್. ಅವತ್ತೇ ರಾತ್ರಿ ಸಾವ್ಕಾರನ ಕನಸೊಳಗೆ ಬಸವಣ್ಣ ಬಂದು ನೋಡ್ರಿ ಹೆಂಗದ. ಬಸವಣ್ಣ ಬಂದ, ಸಾವ್ಕಾರ ಸಿರುವಂತ ಭಗವಂತಿಗೆ ಹೇಳ್ತಾನ, ಏ ಭಗವಂತ, ನೀ ಪ್ರತಿನಿತ್ಯ ನಿನ್ನ ಮನೆಯೊಳಗೆ ಎಡಿ ತಯಾರು ಮಾಡಿ ನನ್ನ ಊಟಕ್ಕೆ ಹೇಳಿ ತರಿಸ್ತಿದಿ, ಆದ್ರ ಇಷ್ಟು ದಿವಸ ನಿನ್ನ ಊಟ ಬಂದು ನನ್ನ ಹೊಟ್ಟಿಗೆ ಹತ್ತಿರ್ಲಿಲ್ಲ. ಇವತ್ತು ನಿನ್ನ ಒಂದು ಎಡಿ ನನಗ ಸಂತೃಪ್ತ ಮಾಡ್ಯದ, ನನಗ ಆನಂದ ಮಾಡ್ಯದ. ಇವತ್ತು ಬಂದು ನನಗ ನಿನ್ನ ಎಡಿ ಮುಟ್ಟದಂಗಾಗ್ಯದ ಅಂತ ಹೇಳೋದು ನೋಡ್ರಿ ಆತ್ಮೀಯ ಬಂಧುಗಳು ಬಸವಣ್ಣ ಕನಸೊಳಗ. ಸಿದ್ದಪ್ಪಗೆ ದೇಡ್ಗುಲು ಬಡ್ದಂಗಾಯ್ತು.
ಅಲ್ಲ ಅವನವನಂದವ. ಇಟ್ಟು ವರ್ಷ ಆಯ್ತು ಮಾಡ್ಕೊಳ್ಳುತ್ತಿದ್ದ ಬಸವಣ್ಣಪ್ಪಗೆ ಹೋಗಿ ಎಡಿನೇ ಮುಟ್ಟಿಲ್ಲ ಅಂದ್ರೆ ಯಾರು ತಿಂದ್ರೆ ಇವತ್ತೇ ಹೋಗಿ ಮುಟ್ಟ್ಯದಂದ್ರೆ ಹಿಂದೆ ಹ್ಯಾಂಗ ಅವ ತಿಂದ, ಸಿದ್ದಪ್ಪ ಹಿಂದೆ ಯಾವ ರೀತಿಲಿ ಅವನಿಗೆ ತಿನ್ನಿಸ್ದ, ಇದು ಚಿಂತೆ ಅವನಿಗೆ ಬರ್ಲತ್ತು. ಹೋಗಿ ಸಿದ್ದಪ್ಪ ಕರೆಸ್ದ. ಏ ಕರೆಸ್ರು ಸಿದ್ದಪ್ಪಗಂದಪ್ಪ. ಯಾರು? ಶ್ರೀಮಂತ ಭಗವಂತ. ಕರೆಸಿ, ಸಿದ್ಧ ಮಗನ, ಇಟ್ಟು ದಿವಸ ಮತ್ತ ನಾವು ಒಯ್ದು ಅಲ್ಲಿ ದೇವರಿಗೆ ಎಡಿ ಇಡ್ತಿದ್ದೆವು, ಎಂದೂ ಮುಟ್ಟಿಲ್ಲತ್ತೋ, ನಿಂದಿ ಮುಟ್ಟ್ಯಾದತ್ತಲ್ಲ, ನಿನ್ನೆ ಭಗವಂತ ಸಂತೃಪ್ತ ಆಗ್ಯಾನತ್ತೋ ಮಗನ, ನಿನ್ನೆ ಹೆಂಗ್ ತಿನ್ಸಿದತ್ ಕೇಳ್ದ ಅವನಿಗೆ. ಇದಕ್ಕೆ ನೋಡ್ರಿ, ಮೊದಲೇ ಥಂಡಿ ಉರಿ ಬಿಟ್ಟು ಗಡ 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 ನಡಗಲಿತ್ತಿದ್ರು ಹೊಟ್ಯಾಗ. ನನಗೆ ಕೇಳ್ಯಾರನು ಯಾನ್ರಿ ಆಗಿತ್ತೇನು. ಇವ್ರು ಬಂದು ಕೇಳ ತೀರಾ ಥಂಡಗೈತಿದು. ಯಪ್ಪ ಇವ್ರು ಗೊತ್ತಾಯ್ತಿನ ಹೊಡಿತಾರಂದವನು. ಏ ಓ ಸಾವ್ಕಾರ, ತಪ್ಪಾಗ್ಯದ್ರಿ ಸಾವ್ಕಾರ, ಇನ್ನೊಮ್ಮೆ ಹಂಗೆ ಮಾಡಂಗಿಲ್ಲ, ತಪ್ಪಾಗ್ಯದ್ರಲ್ಲ. ತಪ್ಪ ಯಾಕೆ ಹೇಳ್ತೋ, ಯಾನಿದ್ದದು ಹೇಳಲ್ಲ. ಭಗವಂತ ಬಸವಣ್ಣ ಆನಂದಾಗ್ಯಾನೋ ನಿನ್ನೆ ಉಟ್ಕೊಂಡು, ತಪ್ಪ್ಯಾಕಾಗ್ಯದತಿ, ನನಗೆ ಆನಂದ ಆಗ್ಯದ, ಯಾನಿದ್ದದು ಹೇಳಂದ. ಇದಕ್ಕ ಎಲ್ಲಿ ಬಾಯಿಲಿ ಹಿಂಗೆ ಹೇಳಿ ಹೊಡಿತಾರತ್, ಇದಕ್ಕೆ ಚಿಂತೆ ಡಾಕ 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 ಡಾಕ. ಮೊದಲೇ ನಡಗಲತ್ತಿತ್ತಿದು. ಭಾಳ ಬಿರ್ಸಿಗೆ ಹೆಚ್ಚು ಕೇಳನ್ ಹೇಳ್ತು, ಸಾವ್ಕಾರ ಹಿಂಗೆ ನಿಂಗ ಮೈ ಥಂಡಿ ಉರಿ ಬಂದಿವ್ರಿ, ನಿಮ್ಗೆ ಹೇಳೋದ ಅಲ್ಲಾರ ಬಟ್ಟೆಕ ಹಾಗೆ ಒಯ್ದು ಅಲ್ಲೇ ಹೊಳಿ ದಂಡ್ಯಾಗ ಕೂತು ನಾನೇ ತಿಂದು ಅರ್ಧ ಅಲ್ಲೇ ಮುಚ್ಚಿಟ್ಟು ಬಂದಿವ್ರಿ ಅನ್ನು. ಅವಾಗ ಆತ್ಮದ ಜ್ಞಾನ, ಆತ್ಮದ ಅರಿವು ಉಂಟಾಯ್ತು ನೋಡ್ರಿ. ಯಾರಿಗೆ? ಶ್ರೀವಂತ ಭಗವಂತ. ಬಸವಣ್ಣ ಹೇಳಿದ್ದು ಸತ್ಯ ಅದಲ್ಲಪ್ಪ. ಬಸವಣ್ಣ ಏನ್ ಹೇಳ್ಯಾನ ಅದು ಒಳ್ಳೇದು, ಅರಿವು ಉಂಟು ಮಾಡ್ದಲ್ಲಪ್ಪ ನಮಗ. ಬಸವಣ್ಣಪ್ಪ ಯಾವಾಗ ಅವನು ಆನಂದ ಸಂತೃಪ್ತಿ ಆಯ್ತು, ಹಸಿದವರಿಗೆ ಅನ್ನ ಹಾಕ್ದಂಗಾಯ್ತು ನಿನ್ನಿಗೆ. ಅವಾಗ ಭಗವಂತನಿಗೆ ಆನಂದ ಆಯ್ತು, ಅವಾಗ ಬಸವಣ್ಣವನಿಗೆ ಆನಂದ ಆಯ್ತು ಅಂದ್ರೆ ಅವಾಗ ದೇವರಿಗೆ ಆನಂದ ಆಯ್ತು. ಅವಾಗ ಭಗವಂತ ಇವ ಶ್ರೀವಂತ ಏನ್ ತಿಳ್ಕೊಂಡಲ್ಲ, ಹೌದಪ್ಪ ಸತ್ಯದ ಜಗತ್ತದೊಳಗ ನಾವು ಅಲ್ಲಿ ಇಲ್ಲಿ ಎಡಿ ಹಿಡಿಯುವಕ್ಕಿಂತಲೂ ಹಸಿದಂತ ಯಾರು ಬಂದಿರುತ್ತಾರ ಅವರಿಗೆ ಅನ್ನ ಹಾಕದೆ ಅಂದ್ರೆ ಪರಮಾತ್ಮ ಮನುಷ್ಯನ ರೂಪದೊಳಗೆ ಬಂದು ಅನ್ನ ಉಂಡು ಹೋಗ್ತಾನ. ತಿನ್ನುವ ದೇವರು ಅವರು. ತಿನ್ನುವ ದೇವರು ಯಾರು? ಯಾವತ್ತು ಹೊಟ್ಟಿ ಹಸದ ಹೊಳಿ ದಂಡ್ಯಾಗ ಕೂತು ಬಸವಣ್ಣ ನೀಡಿ ತಾನೇ ತಿಂದ, ಬಸವಣ್ಣ ಸಿದ್ದಪ್ಪನ ರೂಪದಾಗ ಬಂದು ತಿಂದು ಹೋದ ಅಂದ್ರ ಹಸಿದವರಿಗೆ ಒಂದು ತುತ್ತ ಅನ್ನ ಯಾರು ಹಾಕ್ತಾರ?
ಅವರೇ ದೇವರು. ಭಗವಂತ ನಿಮ್ಮಿಂದ ಅನ್ನ ತಿನ್ನುವುದಿತ್ತಂದ್ರ ಅವ ಯಾವುದೇ ರೀತಿ ಯಾವುದೇ ರೂಪಲೇ ಕೂಡ ಬಂದು ತಿಂದು ಹೋಗ್ತಾನ. ಜಗತ್ತದೊಳಗ ಅನ್ನದಾನವನ್ನು ಮಾಡ್ರಿ. ಪರಮಾತ್ಮ ನೀವು ಅನ್ನ ದಾನ ಜರ್ತಕ ಮಾಡಿದ್ರ ಅಂದ್ರೆ ನಿಮ್ಮ ಮನಿ ಒಳಗಿಂದ ಅನ್ನ ಯಾವತ್ತೂ ಕಡಿಗೂಡಂಗಿಲ್ಲವ. ಅಂತ ಶಕ್ತಿ ಅನ್ನದಾನದೊಳಗಾದ, ಹೌದಲ್ಲ? ಅದಕ್ಕೆ ಆತ್ಮೀಯ ಬಂಧುಗಳೇ, ದಾನವನ್ನು ಮಾಡ್ರಿ. ನಿಜವಾಗಿ ತಿನ್ನುವ ದೇವರು ಯಾರು? ಅವಾಗ ಭಗವಂತಗೆ ಅರಿವಾಯ್ತು. ಹೌದಲ್ಲಪ್ಪ, ಬರೋಬರಿ ಅದ. ಬಸವಣ್ಣನವರು ಸಿದ್ಧಾಂತ ಮುಖಾಂತರ ನನಗೆ ಇದನ್ನು ಅರಿವು ಮಾಡಿಕೊಟ್ರು. ಇಲ್ಲಿಗೆ ನನಗಿದು ತಿಳಿತಿತ್ಲ, ಹಿಂಗೆ ನನ್ನ ಜನ್ಮ ಇರುತ್ತಾನ, ನಾ ಎಡೆ ಹಿಡಿಯುವುದು ಇದರಾಗಿ ಹೋತಿತ್ತು. ಆದರೆ ಇದು ನಿಜವಾಗಿ ತಿನ್ನುವ ದೇವರು ಯಾರಂತ ನನಗೆ ಅರಿವಾಗ್ತಿರ್ಲಿಲ್ಲ. ನನಗೆ ಅರಿವು ಮಾಡಿಕೊಟ್ಟಿ ಬಸವಣ್ಣ, ನಿನ್ನಲ್ಲಿ ಕೃತಜ್ಞತೆ, ನಿನ್ನಲ್ಲಿ ಕೃತಜ್ಞತೆ ಹೇಳಿ ಭಗವಂತ ಕಾಲು ಬಿದ್ದ, ಅವನಿಗೆ ಅರಿವು ಉಂಟಾಯ್ತು. ನಾವು ನೀವು ಕೂಡ ಆತ್ಮೀಯ ಬಂಧುಗಳೇ, ನಿಜವಾದ ಜೀವನದೊಳಗ ತಿನ್ನುವ ದೇವರು ಯಾರು ಇದರ ಅರ್ಥ ತಿಳ್ಕೊಬೇಕಾಗ್ಯದ. ಅರ್ಥ ತಿಳ್ಕೊಂಡಿದ್ಯಾ ಆದ್ರೆ ನಮ್ಮ ಜನ್ಮ ಸಫಲ ಆಗ್ತದೆ. ತಿನ್ನುವ ದೇವರಿಗೆ ಅನ್ನ ಹಾಕಿದ್ರಂದ್ರ ನಿಮ್ಮ ಕನಸಿನೊಳಗೂ ಕೂಡ ಪರಮಾತ್ಮ ಬಂದು ನಿಮಗ ಅರಿವುಂಟು ಮಾಡ್ತಾನಂತ ಒಂದು ಆತ್ಮವಿಶ್ವಾಸದ ಮೇರೆಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ ವಿನಂತಿಗಳನ್ನು ಹೇಳಿ ಇಲ್ಲಿಗೆ ಒಂದು ಕಾರ್ಯಕ್ರಮ ಮುಕ್ತಾಯ. ಧನ್ಯವಾದಗಳು.